मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ದೇಶದ ಅಡುಗೆ ಎಣ್ಣೆ ಆಮದು ಪ್ರಮಾಣ ಫೆಬ್ರವರಿಯಲ್ಲಿ ನಾಲ್ಕು ವರ್ಷದಲ್ಲಿ ಕನಿಷ್ಠ ಮಟ್ಟಕ್ಕೆ ದಾಖಲಾಗಿದೆ ಅಂತ ಹೇಳಿ ಭಾರತೀಯ ಎಣ್ಣೆ ಗಿರ ಗಿರಣಿ ಮಾಲೀಕರ ಸಂಘ ಹೇಳ್ತಿದೆ. ಅತ್ಯುತ್ತಮ ಗುಣಮಟ್ಟದ ಎಣ್ಣೆಯ ದರದಲ್ಲಿ ವಿಪರೀತ ಏರಿಕೆ ಆಗಿದೆ. ಇದರಿಂದ ಜನರ ಬಳಕೆ ಮತ್ತು ಬೇಡಿಕೆ ಎರಡೂ ಕುಸಿದಿದೆ. ಅದರ ಅದರ ಪರಿಣಾಮ ಆಮದು ಕಡಿಮೆ ಆಗಿದೆ ಅಂತ ಹೇಳಿ ಸಂಘ ಹೇಳಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಫೆಬ್ರವರಿಯಲ್ಲಿ ಎರಡು ಒಂಬತ್ತು ಪಾಯಿಂಟ್ ಐವತ್ತೆಂಟು ಲಕ್ಷದಷ್ಟು, ಈ ಫೆಬ್ರವರಿಯಲ್ಲಿ ಒಂದು ವರ್ಷದಲ್ಲಿ ಎಂಟು ಪಾಯಿಂಟ್ ಎಂಬತ್ತೈದು ಲಕ್ಷ ಟನ್ಗಳಷ್ಟು ಆಮದಾಗಿದೆ, ಅಂದ್ರೆ ಕಡಿಮೆ ಆಗಿದೆ. ಶೇಕಡ ಎಂಟರಷ್ಟು ಕುಸಿತ ಆಗಿದೆ. ತಾಳೆ ಎಣ್ಣೆ ಆಮದಿನಲ್ಲಿ ಏರಿಕೆ ಆಗಿದ್ರು ಸೋಯಾ ಎಣ್ಣೆ ಆಮದು ಶೇಕಡ ಮೂವತ್ತಾರರಷ್ಟು ಮತ್ತು ಸೂರ್ಯಕಾಂತಿ ಎಣ್ಣೆ ಶೇಕಡ ಇಪ್ಪತ್ತರಷ್ಟು ಕುಸಿದಿದೆ ಅಂತ ಹೇಳಿ ಸಂಘ ತಿಳಿಸ್ತಾ ಇದೆ. ಸೋಯಾ ಮತ್ತು ಸೂರ್ಯಕಾಂತಿ ಎಣ್ಣೆಯ ಆಮದು ಕುಸಿದ ಕಾರಣದಿಂದ ದೇಶದ ಅಡುಗೆ ಎಣ್ಣೆ ದಾಸ್ತಾನು ಮಾರ್ಚ್ ಒಂದರ ವೇಳೆಗೆ ಶೇಕಡ ಹದಿನಾಲ್ಕರಷ್ಟು ಕಡಿಮೆಯಾಗಿ ಹದಿನೆಂಟು ಪಾಯಿಂಟ್ ಎಪ್ಪತ್ತು ಲಕ್ಷ ಟನ್ ಆಗಿದೆ ಅಂತ ಹೇಳಿ ಇದು ಮೂರು ವರ್ಷದ ಕನಿಷ್ಠ ದಾಸ್ತಾನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ನವೆಂಬರ್ನಿಂದ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ವರೆಗೆ ತೈಲ ಮಾರುಕಟ್ಟೆ ಮೊದಲ ವರ್ಷದ ವರ್ಷದ ಮೊದಲ ನಾಲ್ಕು ತಿಂಗಳಲ್ಲಿ ಸಸ್ಯಜನ್ಯ ತೈಲ ಆಮದು ನಲವತ್ತೆಂಟು ಪಾಯಿಂಟ್ ಏಳು ಲಕ್ಷ ಟನ್ ಅಷ್ಟು ಆಗಿದೆ. ಹಿಂದಿನ ವರ್ಷದ ಇದೇ ಅವಧಿಯಲ್ಲಿ ನಲವತ್ತಾರು ಪಾಯಿಂಟ್ ಮೂವತ್ತೆಂಟು ಲಕ್ಷ ಟನ್ ಇತ್ತು ಅಂತ ಹೇಳಿ ಆ ಸಂಘ ಹೇಳ್ತಾ ಇದೆ. ಭಾರತವು ತಾಳೆ ಎಣ್ಣೆಯನ್ನ ಇಂಡೋನೇಷ್ಯಾ, ಮಲೇಷ್ಯಾ, ಥಾಯ್ಲೆಂಡ್ ನಿಂದ ಖರೀದಿ ಮಾಡುತ್ತೆ. ಸೋಯಾ ಎಣ್ಣೆ ಮತ್ತು ಸೂರ್ಯಕಾಂತಿ ಎಣ್ಣೆನ ಅರ್ಜೆಂಟೈನಾ, ಬ್ರೆಜಿಲ್, ರಷ್ಯಾ ಮತ್ತು ಉಕ್ರೇನ್ ನಿಂದ ಆಮದು ಮಾಡ್ಕೊಳ್ತಿದೆ. ಪ್ರಸಕ್ತ ವರ್ಷದ ತೈಲ ಮಾರುಕಟ್ಟೆ ಮೊದಲ ನಾಲ್ಕು ತಿಂಗಳಲ್ಲಿ ತಾಳೆ ಎಣ್ಣೆ ಆಮದು ಶೇಕಡ ನಲವತ್ಮೂರರಷ್ಟು ಇಳಿಕೆ ಆಗಿದೆ. ಹೆಚ್ಚಿದ ತಾಳೆ ಎಣ್ಣೆ ಬೆಲೆಯೇ ಇತ್ತೀಚಿನ ತಿಂಗಳಲ್ಲಿ ಆಮದು ಮತ್ತು ಬಳಕೆ ಎರಡನ್ನೂ ಕಡಿಮೆ ಮಾಡಿದೆ. ಇದು ಸೋಯಾಬೀನ್ ಎಣ್ಣೆ ಮತ್ತು ಸೂರ್ಯಕಾಂತಿ ಎಣ್ಣೆಯ ಬಳಕೆಯ ಹೆಚ್ಚಳಕ್ಕೆ ಕಾರಣ ಆಗಿದೆ ಅಂತ ಹೇಳಲಾಗಿದೆ. ಉದ್ಯಮ ದಾಸ್ತಾನು ಪ್ರಮಾಣ ಹೆಚ್ಚೋಕೆ ಪ್ರಯತ್ನ ಮಾಡ್ತಿದೆ. ಇದರಿಂದ ಮಾರ್ಚ್ ತಿಂಗಳಲ್ಲಿ ತಾಳೆ ಎಣ್ಣೆ ಮತ್ತು ಸೋಯಾ ಎಣ್ಣೆ ಆಮದು ಸುಧಾರಣೆ ಮಾಡು ಸುಧಾರಣೆ ಆಗೋ ನಿರೀಕ್ಷೆ ಇದೆ ಅಂತ ಹೇಳಿ ಅಡುಗೆ ಎಣ್ಣೆ ವ್ಯಾಪಾರಿ G G S G G S ಕ್ಷಮಿಸಿ ಜಿ ಜಿ ಎನ್ ರಿಸರ್ಚ್ ವ್ಯವಸ್ಥಾಪಕ ಪಾಲುದಾರ ರಾಜೇಶ್ ಪಟೇಲ್ ಹೇಳಿದ್ದಾರೆ. ಇಲ್ಲಿ ನೋಡಿ, ಮೋದಿ ಕಳೆದ ಒಂದು ತಿಂಗಳ ಹಿಂದೆ ಮಾತನಾಡಿದಾಗ ಮನ್ ಕಿ ಬಾತ್ ಈ ಪ್ರೋಗ್ರಾಮ್ ಮಾಡಿದಾಗ ಅವರು ಹೇಳಿದ್ರು, ಒಂದು ಸೂಚ್ಯವಾಗಿ ಏನೋ ಡಾಕ್ಟರ್ ತರ ಹೇಳ್ಬಿಟ್ರು. ಆಗ ನೀವು ಕಡಿಮೆ ಎಣ್ಣೆ ತಿನ್ಬೇಕು, ಜಾಸ್ತಿ ದಪ್ಪ ಆಗ್ತೀರಾ ಜಾಸ್ತಿ ಎಣ್ಣೆ ತಿಂದ್ರೆ, ನೀವು ಸ್ಲಿಮ್ ಮೇಂಟೈನ್ ಮಾಡ್ಬೇಕಂದ್ರೆ ಕಡಿಮೆ ಕಡಿಮೆ ಪ್ರಮಾಣದಲ್ಲಿ ಎಣ್ಣೆಯನ್ನ ಬಳಸ್ಬೇಕು ಅಂತ ಹೇಳಿ ಎಲ್ರಿಗೂ ದೇಶದ ಜನತೆಗೆ ಕರೆ ಕೊಟ್ಟಿದ್ರು. ಇವ್ರು ಒಂಥರ ಒಂದ್ಸರಿ ಇದ್ದಕ್ಕಿದ್ದಂಗೆ ಡೈಟಿಷಿಯನ್ ಆಗ್ಬಿಡ್ತಾರೆ, ಇದ್ದಕ್ಕಿದ್ದಂಗೆ ಡಾಕ್ಟರ್ ಆಗ್ಬಿಡ್ತಾರೆ. ಆ ರೀತಿ ಇವರು ಡೈಟಿಷಿಯನ್ ತರ ಒಂದು ಕರೆ ಕೊಟ್ಟಿದ್ದಾರೆ ಅಂದ್ಕೊಂಡು ಇಡೀ ದೇಶದಲ್ಲಿ ಆ ವಿಷಯವೇ ಚರ್ಚೆಗಳಾಯ್ತು, ಡಾಕ್ಟರ್ಸ್ಗಳು ಮಾತನಾಡಿದ್ರು. ಈ ರೀತಿ ಆ ವಿಷಯ ಬಹಳ ಇಂಪಾರ್ಟೆನ್ಸ್ ಆಗಿ ಚರ್ಚೆಗೆ, ಅವರು ಚರ್ಚೆಗೆ ಅಂತಾನೆ ಗೋಧಿ ಮೀಡಿಯಾಗ ಬಿಟ್ಟಿರ್ತಾರೆ, ಆ ಅದು ಬೇರೆ ವಿಚಾರ. ಆ ಮಾತನಾಡಿದ ಎರಡೇ ದಿವಸದಲ್ಲಿ ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಸಹ ಎಣ್ಣೆಯ ಪ್ರಮಾ ಎಣ್ಣೆಯ ಬೆಲೆ ಜಾಸ್ತಿ ಆಯ್ತು. ಆಗ ಎಲ್ರಿಗೂ ಗೊತ್ತಾಯ್ತು, ಮೋದಿ ನಮ್ಮನ್ನ ಮೊದ್ಲೇ ಪ್ರಿಪೇರ್ ಮಾಡಿದ್ರು, ಎಣ್ಣೆ ಬೆಲೆ ಜಾಸ್ತಿ ಆಗುತ್ತೆ, ನೀವು ಮಾತನಾಡ್ಬೇಡಿ, ತಿನ್ನೋದನ್ನೇ ಕಡಿಮೆ ಮಾಡಿ ಅಂತ. ಈಗ ಅವ್ರಿಗೆ ನಾವು ಕೆಲ್ಸ ಕೇಳಿದ್ರೆ ಏನು ಬೋಂಡ ಮಾಡಿನೇ ಜೀವನ ಮಾಡಿ, ಬೋಂಡ ಮಾರಿ ಅಂತ ಹೇಳಿದ್ದು ನೆನಪಿರ್ಬೇಕು ಎಲ್ಲರಿಗೂ. ಕೆಲ್ಸ ಕೊಡಿ ಅಂತ ಕೇಳಿದ್ರೆ ಬೋಂಡ ಕಟ್ಟಿ ಜೀವನ ಮಾಡಿ ಅಂತ ಹೇಳಿದಂತ ಮಹಾನ್ ಭಾವ ಅವರು. ಈಗ ಐವತ್ತು ರೂಪಾಯಿಯಷ್ಟು ಎಣ್ಣೆ ತಕ್ಷಣ ಎರಡೇ ದಿವಸದಲ್ಲಿ ಜಾಸ್ತಿ ಆಯ್ತು, ಇನ್ನು ಜಾಸ್ತಿ ಆಗ್ತಾನೆ ಇದೆ. ಈಗ ಒಂದು ಇವತ್ತು ಮಾರ್ಕೆಟ್ ನಲ್ಲಿ ನಿನ್ನೆ ತನಕ ನಾನು ನಿನ್ನೆ ನೋಡಿದಾಗ ಮುನ್ನೂರ ನಲವತ್ತು ರೂಪಾಯಿ ಇದೆ ಒಂದು ಕೆಜಿ ಕೊಬ್ಬರಿ ಎಣ್ಣೆ ಬೆಲೆ, ಅಡುಗೆಗೆ ಬಳಸುವ ಕೊಬ್ಬರಿ ಎಣ್ಣೆ ಬೆಲೆ. ಆ ಈ ಕೊಬ್ಬರಿ ಎಣ್ಣೆ ಬೆಲೆ ಜಾಸ್ತಿ ಆಗೋಕ್ಕೂ ಕಾರಣ ಯಾಕಂದ್ರೆ ಎಲ್ಲ ತೆಂಗಿನಕಾಯಿ ಬೆಲೆನೂ ಜಾಸ್ತಿ ಆಗಿದೆ. ತೆಂಗಿನಕಾಯಿ ಸರಿಯಾಗಿ ಬರ್ಲಿಲ್ಲ ಅಂತ ಹೇಳಿದ್ರೆ, ಈಗ ತೆಂಗಿನಕಾಯಿ ಬರ್ಲಿಲ್ಲ ಅಂತ ಹೇಳಿದ್ರೆ ಏನು ಕೊಬ್ಬರಿನೂ ಮಾಡಕ್ಕಾಗಲ್ಲ. ಕೊಬ್ಬರಿ ಬೆಲೆ ಜಾಸ್ತಿ ಆಯ್ತು ಅಂದ್ರೆ ಎಣ್ಣೆ ಬೆಲೆ ಜಾಸ್ತಿ ಆಗುತ್ತೆ. ಈ ರೀತಿ ಮತ್ತೆ ನಮ್ಮ ರಾಜಕಾರಣಿಗಳು ಇದ್ರ ಜೊತೆಗೆ ಏನು ಕೃಷಿ ಆಧಾರಿತ ಪ್ರ ಕೃಷಿ ಪ್ರದೇಶ ಇರುತ್ತಲ್ಲ, ತೆಂಗಿನ ಮರ ಇರ್ಬೋದು, ಅಡಿಕೆ ಮರ ಇರ್ಬೋದು, ಅಂತ ಮರಗಳ ಆ ಪ್ರದೇಶಗಳನ್ನೆಲ್ಲ ಇವರು ರಿಯಲ್ ಎಸ್ಟೇಟ್ ಬಳಸ್ಕೋತಾರೆ. ಇನ್ನೊಂದು ಏರ್ಪೋರ್ಟ್ ಕಟ್ತೀವಿ ಅಂತ ಹೇಳ್ತಾರೆ. ಈಗ ಅವರು ಏರ್ಪೋರ್ಟ್ ಕಟ್ಟಕ್ಕೆ ಈಗ ಕನಕಪುರ ಮತ್ತು ತುಮಕೂರು ಪ್ರದೇಶವನ್ನ ನೋಡ್ತಾ ಇದ್ದಾರೆ. ಯಾವ ಪ್ರದೇಶ ಕೊನೆಗೆ ಆಯ್ಕೆ ಮಾಡ್ತಾರೋ ಅಂದ್ರೆ, ನಾವು ಏನು ಆರಂಭದ ಸ್ವಾತಂತ್ರ್ಯದ ಆರಂಭದ ದಿನಗಳಲ್ಲಿ ದೇಶವನ್ನ, ದೇಶಕ್ಕೆ ಎಲ್ಲ ಪದಾರ್ಥವನ್ನ ಹೊರಗಡೆಯಿಂದ ಆಮದು ಮಾಡ್ಕೊಳ್ತಾ ಇದ್ವಿ. ಆ ನಂತರ ಹಸಿರು ಕ್ರಾಂತಿ ಮಾಡಿದ್ರು. ಹಸಿರು ಕ್ರಾಂತಿಗೆ ಇವತ್ತಿನ ರಾಜಕಾರಣಿಗಳು ಏನಿವತ್ತು ಇರೋ ಆ ಹಸಿರು ಕ್ರಾಂತಿಗಾಗಿ ಅವತ್ತು ವಿನೋಬಾ ಭಾವೆ ಎಲ್ಲ ಭೂಮಿಯನ್ನ ಆ ಭೂದಾನ ಚಳುವಳಿ ಮಾಡಿಸಿದ್ರು. ಭೂದಾನ ಚಳುವಳಿಯ ಮೂಲಕ ಜಮೀನ್ದಾರ ಹತ್ರ ಇದ್ದ ಆ ಜಮೀನುಗಳನ್ನ ಕನ್ವಿನ್ಸ್ ಮಾಡಿಸಿ ಇವತ್ತು ಇವತ್ತು ಜನರಿಗೆ, ಸಾಮಾನ್ಯ ರೈತರಿಗೆ ಜಮೀನ್ ಸಿಗೋ ಹಾಗೆ ಮಾಡಿದ್ರು. ನಂತರ ಈ ಏನು ಹಸಿರು ಚ ಹಸಿರು ಕ್ರಾಂತಿ ಆಯ್ತು, ದೇಶ ಸೆಲ್ಫ್ ಸಸ್ಟೈನ್ ಆಯ್ತು. ಆದ್ರೆ ಇವತ್ತು ನಾವು ದೇಶವನ್ನ ಎಲ್ಲ ಮೋದಿ ಮೊದಲ ದೊಡ್ಡ ದೊಡ್ಡದಾಗಿ ಮೋದಿ ಮೊದ್ಲಿಗೆ ಏನು ರಿಯಲ್ ಎಸ್ಟೇಟ್ ಮಾಡೋದ್ರಲ್ಲಿ ಅವರೇ ದೊಡ್ಡ ಮೊದಲ ರಿಯಲ್ ಎಸ್ಟೇಟ್ ಮಾಫಿಯಾದಲ್ಲಿ ಅವರೇ ದೊಡ್ಡ ಡಾನ್ ಅಂತ ಹೇಳ್ಬೇಕು. ಅವ್ರಾದ್ಮೇಲೆ ಇವರೆಲ್ಲ ಬರ್ತಾರೆ ಎಸ್ಟೇಟ್ ಅಲ್ಲಿ ಇರೋರು. ಇವತ್ತು ಕೃಷಿ ಭೂಮಿಯನ್ನ ಇವರೆಲ್ಲರೂ ರಿಯಲ್ ಎಸ್ಟೇಟ್ ಬಳಸ್ತಾ ಇದ್ದಾರೆ. ಏನಾದ್ರು ಮುಖ್ಯ ಮುಖ್ಯ ಬೆಂಗಳೂರಂತ ಮುಖ್ಯ ಪಟ್ಟಣ ಊರಿತ್ತು ಅಂದ್ರೆ ಅದರ ಸುತ್ತಮುತ್ತ ಗ್ರೇಟರ್ ಬೆಂಗಳೂರು ಮಾಡ್ತಾರೆ. ಗ್ರೇಟರ್ ಬೆಂಗಳೂರು ಮಾಡಿ ಯಾರಿಗೆ ಎಷ್ಟು ಲಾಭ ಆಗುತ್ತೆ, ಜನರು ಜನರಿಗೆ ಲಾಭ ಆಗುತ್ತಾ, ರಾಜಕಾರಣಿಗೆ ಲಾಭ ಆಗುತ್ತಾ, ಅದು ಇನ್ನೊಂದು ಸಬ್ಜೆಕ್ಟು. ಒಟ್ಟಾರೆ ಅದು ಇದಕ್ಕೆ ಪೂರಕವಾಗಿ ಬರುತ್ತೆ. ಈ ಈ ರೀತಿ ನಮ್ಮ ಸ್ವಂತ ನಾವು ಎಣ್ಣೆ ಕಾಳುಗಳನ್ನ ಬೆಳೀತಿದಂತ ದೇಶ ಇದು. ಆದ್ರೆ ಸ್ವಾತಂತ್ರ್ಯ ಬಂದಾಗ ಎಲ್ಲದಕ್ಕೂ ನಮ್ಗೆ ನಮ್ಮತ್ರ ಆದಾಯ ಇರ್ಲಿಲ್ಲ ಅದನ್ನ ಬೆಳೆಸೋಕೆ. ಅದರಿಂದ ಹಸಿರು ಕ್ರಾಂತಿ ಮಾಡಿದ್ರು, ಅದರಿಂದ ಎಲ್ಲ ಸೆಲ್ಫ್ ಸಸ್ಟೈನ್ ಆಯ್ತು, ಆಮದು ನಿಲ್ತು. ಆದ್ರೆ ಇವತ್ತು ನಾವು ಹೇಗೆ ಸ ನಮ್ಮ ಸಮಾಜವನ್ನ ಸೃಷ್ಟಿಸ್ಕೊಂಡಿದೀವಿ ಅಂದ್ರೆ ಎಲ್ಲದಕ್ಕೂ ಹೊರ ದೇಶಗಳ ಹತ್ರ ನೋಡ್ತಾ ಇದೀವಿ. ಇವತ್ತು ಒಂದು ದೇಶ ಒಂದ್ ಅಭಿವೃದ್ಧಿಯ ಪಥದಲ್ಲಿದೆ ಅಂದರೆ ರಫ್ತು ಜಾಸ್ತಿ ಇರ್ಬೇಕು, ಆಮದು ಕಡಿಮೆ ಇರ್ಬೇಕು. ಇವತ್ತು ಮೋದಿ ಬಂದಾಗ್ಲಿಂದಾನು ಸಹ ಎಣ್ಣೆ ಬೆಲೆ ಜಾಸ್ತಿ ಆಗ್ತಾನೆ ಇದೆ. ಅದನ್ನ ಹೇಗೆ ಸರಿ ಮಾಡ್ಬೇಕು? ರೈತರ ರೈತರು ಏನ್ ಕೇಳ್ತಾ ಇದಾರೆ, ನಮಗೆ ಒಂದು ಆ ರೇಟ್ ಅನ್ನ ಫಿಕ್ಸ್ ಮಾಡಿ, ಎಂ ಎಸ್ ಪಿ ಕೊಡಿ. ಎಂ ಎಸ್ ಪಿ ಕೊಟ್ರೆ ರೈತರಿಗೆ ಒಂದು ಅವಕಾಶಗಳನ್ನ ಕೊಟ್ರೆ, ಪ್ರೋತ್ಸಾಹ ಧನವನ್ನ ಕೊಟ್ರೆ ಅವರು ಇಲ್ಲೇ ಎಣ್ಣೆ ಕಾಳುಗಳನ್ನ ಬೆಳಿತಾರೆ. ಆ ಎಣ್ಣೆ ಎಣ್ಣೆ ಕಾಳುಗಳನ್ನ ಬೆಳೆದಿದ್ದಕ್ಕೆ ಇವರು ಸರಿಯಾದ ಮಾರುಕಟ್ಟೆ ಸೃಷ್ಟಿಸ್ಬೇಕು. ಆದ್ರೆ ಮೋದಿ ಸರ್ಕಾರಕ್ಕೆ ಏನ್ ಕೆಟ್ಟ ಬುದ್ಧಿ ಇದೆ ಅಂದ್ರೆ, ರೈತರು ಯಾವ ಯಾವತ್ತೂ ಸೆಲ್ಫ್ ಸಸ್ಟೈನ್ ಆಗ್ಬಾರ್ದು. ಯಾಕಂದ್ರೆ ಅವ್ರನ್ನ ಪ್ರಶ್ನೆ ಮಾಡೋರು ರೈತರು ಬಹಳ ಗಟ್ಟಿಯಾಗಿ ಪ್ರಶ್ನೆ ಮಾಡ್ತಾರೆ. ಆದ್ರಿಂದ ಅವರು ಇವ್ರು ಇದ್ ಬಂದಾಗ್ಲಿಂದನೂ ರೈತರ ಹತ್ರ ಭೂಮಿ ಕಿತ್ಕೊಂಡು ಯಾವ್ದೋ ಕಂಪನಿಗಳಿಗೆ ಮಾರಾಟ ಮಾಡಿಸ್ಬೇಕು, ಇದು ಅವರ ಉದ್ದೇಶ. ಇದ್ರ ಜೊತೆಗೆ ಅವ್ರಿಗೆ ಸೆಲ್ಫ್ ಸಸ್ಟೈನ್ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ರೈತರ ಮೇಲೆ ಹೊರೆಯನ್ನ ಜಾಸ್ತಿ ಹೊರಿಸ್ತಾನೆ ಹೋಗಿದ್ದಾರೆ. ಈ ದೇಶದಲ್ಲಿ ಕೃಷಿ ಬಿದ್ದೋಗಿದೆ ಇವತ್ತು. ಯಾಕಂದ್ರೆ ರೈತರ ಸಮಸ್ಯೆಗಳು ಇವತ್ತು ಮೋದಿ ರೈತರ ಸಮಸ್ಯೆಗಳ ಬಗ್ಗೆ ಸ್ಟಡಿನೂ ಮಾಡಿಲ್ಲ. ಇನ್ನ ಅವ್ರು ಯಾವ ಯಾವ ಸ್ಟಡಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಅವ್ರಿಗೆ ಅವ್ರ ಹತ್ರನೇ ಉತ್ತರ ಇಲ್ಲ. ಏನಾದ್ರು ಕೇಳ್ಬಿಡ್ತಾರೆ ಅಂತ ಹೇಳಿ ಸಂಸತ್ನಲ್ಲಿ ಮಾತನಾಡ್ಬೇಕು ಅಂದಾಗ ಅಲ್ಲಿ ಇಲ್ಲಿ ಹೋಗಿ ಡ್ಯಾನ್ಸ್ ಮಾಡೋರ್ನ ನೋಡ್ಕೊಂಡು ಕಾಲ ಕಳೀತಾ ಇರ್ತಾರೆ. ಈ ರೀತಿ ನಮ್ ಪ್ರಧಾನಿ ಒಂದ್ ರೀತಿ ಆ ನೊಮ್ಯಾಡ್ ನೊಮ್ಯಾಡ್ ನೊಮ್ಯಾಡಿಕ್ ಅಂತಾರಲ್ಲ, ಅಲೆಮಾರಿ ಅಲೆಮಾರಿ ತರ ಊರೂರ್ ಸುತ್ತಾ ಇದ್ದಾರೆ. ಒಂದ್ ಕಡೆ ನಿಂತ್ಕೊಂಡು ದೇಶದ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡ್ತಾ ಇರಲ್ಲ ಅವರು. ಒಂದ್ ರೀತಿ ಅಲೆಮಾರಿ ಪ್ರಧಾನಿ ಅಂತ ಹೇಳಿ ಹೇಳ್ಬೋದು. ಯಾಕಂದ್ರೆ ಅಲ್ಲಿ ಹೋದಾಗ್ಲೂ ಸಹ ಅಲೆಮಾರಿಗಳನ್ನು ಇವ್ರ ನೋಡ್ದಾಗ್ಲೂ ಅವರು ಸಹ ಏನೋ ಕಲಿತಾ ಇರ್ತಾರೆ. ಆದ್ರೆ ಇವ್ರಿಗೆ ಯಾವಾಗ್ಲೂ ಮೋಜಿ ಮೋಜು ಮಸ್ತಿ ಆ ಆ ಮೂಡ್ ಜಾಸ್ತಿ ಮೋದಿ ಅವ್ರಿಗೆ. ಇವ್ರು ಭೇಟಿ ಆಗೋದು ಸಹ ಬಡವ್ರನ್ನ ಭೇಟಿ ಆಗಲ್ಲ, ನೊಂದ ನೊಂದ ಮಹಿಳೆಯರನ್ನ ಭೇಟಿ ಆಗಲ್ಲ. ಇವ್ರೇನಾದ್ರೂ ಭೇಟಿ ಆಗೋದು ಸಿನಿಮಾ ಸ್ಟಾರ್ಗಳನ್ನ. ಸಿನಿಮಾ ಸ್ಟಾರ್ಗಳನ್ನು ಸಹ ಸ್ವಲ್ಪ ಸಸ್ಟೈನ್ ಆಗಕ್ ಬಿಡ್ಲಿಲ್ಲ. ಕೊನೆಗೆ ಬಾಲಿವುಡ್ ನ ಮುಗಿಸ್ಬಿಟ್ರು ಇವರು, ಮೋದಿ ಅವರು. ಬಾಲಿವುಡ್ ಅವ್ರನ್ನ ಭೇಟಿ ಆಗಿ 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 ಕೊನೆಗೆ ಇವ್ರ ಪ್ರೊಪಾಗೆಂಡಾ ಇರುವಂತಹ ಸಿನಿಮಾಗಳನ್ನ ಬರ್ಸಿ ಬಾಲಿವುಡ್ ಅನ್ನ ಮುಗಿಸಿದ್ದಾರೆ. ಈಗ ಇವ್ರು ಎಲ್ಲಿ ಕಾಲಿಡ್ತಾರೆ, ಐರನ್ ಲೆಗ್, ಇವ್ರು ಐರನ್ ಲೆಗ್ ಮೋದಿ ಅಂತ ಹೇಳ್ಬೇಕು. ಯಾಕಂದ್ರೆ ಇವ್ರು ಎಲ್ಲಿ ಹೋಗ್ತಾರೋ ಅಲ್ಲಿ ಅಲ್ಲಿ ಎಲ್ಲ ಬಾಡಿ ಹೋಗುತ್ತೆ, ಬತ್ತಿ ಹೋಗುತ್ತೆ. ಅದಕ್ಕೆ ಅಮೆರಿಕ ಟ್ರಂಪ್ ಅದರಿಂದ ಬಹಳ ಎಚ್ಚರ ವಹಿಸಿದ್ದಾರೆ. ಇನ್ನು ಮೋದಿ ನಮ್ ದೇಶಕ್ಕೆ ಬರಬಾರ್ದು, ಐರನ್ ಲೆಗ್ ಇಡಬಾರ್ದು ಅಂತ ಹೇಳಿ ಈಗ ಅವರು ಪ್ರತಿದಿನನೂ ಇವ್ರಿಗೆ ಇವ್ರಿಗೆ ಅವ್ರದೇ ಆದ ರೀತಿಯಲ್ಲಿ ಒಂದು ಟಾರ್ಚರ್ ಅನ್ನು ಕೊಡ್ತಾ ಇದ್ದಾರೆ. ಇನ್ನು ನಮ್ಗೆ ಸ್ಟಾರ್ ಸ್ಟಾರ್ ಲಿಂಕ್ ಅಂತ ಕೊಟ್ಟಿದ್ದಾರೆ. ಆ ಸ್ಟಾರ್ ಲಿಂಕ್ ಇಂದ ಮುಂದೆ ಏನೇನ್ ಸಮಸ್ಯೆಗಳಾಗ್ತಾವೋ ಗೊತ್ತಿಲ್ಲ. ಒಟ್ಟಾರೆ ಎಣ್ಣೆಯನ್ನ ಎಣ್ಣೆಯನ್ನ ಮನುಷ್ಯನಿಗೆ ಬೇಸಿಕ್ ಆಗಿರೋದನ್ನ ಈಸಿಯಾಗಿ ಸಿಗುವಂತೆ ಮಾಡ್ಬೇಕಾಗಿರೋದು ಸರ್ಕಾರದ ಕರ್ತವ್ಯ. ಸರ್ಕಾರ ಬರೋದೇ ಜನರ ಜೀವನವನ್ನ ಸುಧಾರಣೆ ಮಾಡಕ್ಕೆ ಅಂತ ಹೇಳಿ ನಾವೆಲ್ಲ ಪ್ರಜಾಪ್ರಭುತ್ವದ ಅಡಿಯಲ್ಲಿ ಕಲ್ತ್ಕೊಂಡಿದೀವಿ. ಆದ್ರೆ ಇವತ್ತಿನ ರಾಜಕಾರಣಿಗಳಿಗೆ ಅವರು ಸೆಲ್ಫ್ ಸಸ್ಟೈನ್ ಆಗ್ಬೇಕು. ಸೆಲ್ಫ್ ಅಂದ್ರೆ ಅವ್ರಿಗೇನು ಊಟಕ್ಕೆ ಕೊರತೆ ಇರಲ್ಲ, ಅವ್ರಿಗೆ ಬೇಕಾದಂತ ಹಣವನ್ನ ಅವ್ರ ಸ್ಯಾಲ್ರಿನ ಅವ್ರು ಜಾಸ್ತಿ ಮಾಡ್ಕೊಳ್ತಾನೆ ಹೋಗ್ತಾರೆ. ಜನರ ಜೀವನ ಜಾಸ್ತಿ ಮಾ ಜಾಸ್ತಿ ಆಗ್ಬೇಕು ಅಂತ ಏನೂ ಇಲ್ಲ. ಆದ್ರೆ ಜನರಿಗೆ ಬೇಸಿಕ್ ಆಗಿ ಎಣ್ಣೆ, ಬೆಣ್ಣೆ, ಉಪ್ಪು, ಮೆಣಸಿನ್ಕಾಯಿ ಇದರ ರೇಟನ್ನ ಕಡಿಮೆ ಇಡ್ಬೇಕು. ಬಟ್ಟೆ, ಅವರು ಮಾನ ಮುಚ್ಕೊಳಕ್ಕೆ ಒಂದು ಬಟ್ಟೆ ಬೇಕು. ಅದನ್ನು ಸಹ ಇವತ್ತು ಯಾರು ಅಂಬಾನಿ ಅದಾನಿ ಕಂಪನಿ ಏನು ರೇಟ್ ಕೊಡುತ್ತಲ್ಲ ಒಂದ್ ಶರ್ಟ್ಗೆ, ಅದನ್ನೇ ಹಾಕೊಳ್ಳುವಂತಹ ಪರಿಸ್ಥಿತಿಯನ್ನ ನಿರ್ಮಾಣ. ನಮ್ ದೇಶ ಎಷ್ಟು ಚೆನ್ನಾಗಿ ಗಾಂಧೀಜಿ ಅದನ್ನೇ ಹೇಳಿದ್ದು, ನಮ್ಮಲ್ಲಿ ಎಲ್ಲ ಕರಕುಶಲ ಕರ್ಮಿಗಳಿದ್ದಾರೆ. ಆಯಾ ಕೆಲಸವನ್ನ ಈಗ ದಾವಣಗೆರೆ ಅವತ್ತಿನ ಕಾಲಕ್ಕೆ ಟೆಕ್ಸ್ಟೈಲ್ ಇಂಡಸ್ಟ್ರಿಯಲ್ಲಿ ದೊಡ್ಡ ಹೆಸರಿತ್ತು. ಆದ್ರೆ ಇವತ್ತು ದಾವಣಗೆರೆ ಏನು ಇಲ್ದಂಗ್ ಮುಗಿಸ್ಬಿಟ್ಟಿದ್ದಾರೆ. ಯಾಕಂದ್ರೆ ಇದೇ ಪ್ರೈವೇಟೈಸ್ ಪ್ರೈವೇಟ್ ವ್ಯಕ್ತಿಗಳ ಒಂದು ಮಾಫಿಯಾ ಶುರುವಾಗ್ಬಿಡುತ್ತೆ ಗ್ಲೋಬಲೈಸೇಷನ್ ಆಗ್ತಾ ಆಗ್ತಾ ಆಗ್ತಾ. ಇವತ್ತು ಮೋದಿ ನಮ್ಗೆ ಎಣ್ಣೆ ಕಾಳುಗಳನ್ನ ಬೆಳೆಯೋದಿರ್ಲಿ, ಇನ್ ಮುಂದೆ ನಮ್ಗೆ ತೆಂಗಿನಕಾಯಿ ಸಿಗಲ್ಲ. ಇವತ್ತು ಒಂದು ತೆಂಗಿನಕಾಯಿ ಬೆಲೆ ಐವತ್ತು ರೂಪಾಯಿ ಇದೆ. ಒಂದು ತೆಂಗಿನಕಾಯಿ ಬೆಲೆ ಐವತ್ತು ರೂಪಾಯಿ ಇದೆ. ತೆಂಗಿನಕಾಯಿ ತಿನ್ನೋದ್ರಿಂದ ನಮ್ಗೆ ದೇಹಕ್ಕೆ ಬೇಕಾಗಿರುವಂತ ಹಲವಾರು ಹಲವಾರು ಪೋಷಕಾಂಶಗಳು ಸಿಗ್ತವೆ, ಆಹಾರ ರುಚಿಕರವಾಗಿರ್ತದೆ. ಈ ರೀತಿ ತೆಂಗಿನಕಾಯಿಯನ್ನು ಸಹ ಒಂದು ತೆಂಗಿನಕಾಯಿಗೆ ಯಾವತ್ತೂ ಕರ್ನಾಟಕದಲ್ಲಿ ಬರ ಬಂದಿರಲಿಲ್ಲ, ಇವತ್ತು ಅದಕ್ಕೂ ಬರವನ್ನ ಸೃಷ್ಟಿಸಿದ್ದಾರೆ. ಅತಿಯಾಗಿ ಕಾಡನ್ನ ಕಡಿತಾರೆ. ಆದ್ರೆ ಇದನ್ನೆಲ್ಲ ತಿಳ್ಕೊಬೇಕಂದ್ರೆ ನೆಹರು ತರ ಓದ್ಬೇಕು, ನೆಹರು ತರ ಸ್ಟಡಿ ಮಾಡ್ಬೇಕು. ಮೋದಿಗೆ ಏನಾದ್ರು ಟೈಮ್ ಸಿಕ್ಕಿದ್ರೆ ಬರೀ ಡ್ಯಾನ್ಸು ಮೋಜು ಮಸ್ತಿ ನೋಡಕ್ ಹೋಗ್ತಾರೆ. ಯಾವತ್ತಾದ್ರೂ ಕೂತ್ಕೊಂಡು ಎಲ್ಲಾದ್ರೂ ಓದಿರ್ತಾರ, ಓದಿದನ್ನ ಶೇರ್ ಮಾಡಿದಾರ? ಅಮ್ಮ ಇವರೇ ಓದಿಲ್ಲ, ಇವ್ರಿಗೆ ಫೇಕ್ ಮಾರ್ಕ್ಸ್ ಕಾರ್ಡು, ಇವ್ರು ಬೇರೆ ಪರೀಕ್ಷಾ ಪೇ ಚರ್ಚಾ ಅಂತ ಹೇಳಿ ಮಾಡ್ತಾರೆ ಅಂತ. ಇವ್ರನ್ನ ಹಿಡಿದು ಪ್ರಶ್ನೆ ಮಾಡುವಂತಹ ಪರಿಸ್ಥಿತಿ ದೇಶದಲ್ಲಿಲ್ಲ. ಆದ್ರೆ ಸುಪ್ರೀಂ ಕೋರ್ಟ್ ಇತ್ತೀಚೆಗೆ ಎಲ್ಲವನ್ನು ಭ್ರಷ್ಟ ರಾಜ ರಾಜಕಾರಣಿಗಳನ್ನ ಆಚೆ ಹಾಕಿ ಅಂತ ಹೇಳಿದ್ದಾರೆ. ಅದು ಮೋದಿಯವ್ರಿಗೂ ಅನ್ವಯಿಸುತ್ತೆ. ಯಾಕಂದ್ರೆ ಇಲ್ಲಿನ ಜನರ ಜನತೆಯ ಜೀವನವನ್ನ ದುರ್ಬರ ಮಾಡಿದ್ದು, ಕೆಳಗಿಳಿಸಿತ್ತು. ಈ ಎಲ್ಲ ಕೀರ್ತಿಯನ್ನ ಕುಕೀರ್ತಿಯನ್ನ ಸಂಪಾದಿಸಿದ ಕುಕೀರ್ತಿಯನ್ನ ಸಂಪಾದಿಸಿರುವಂತಹ ಐತಿಹಾಸಿಕ ವ್ಯಕ್ತಿ ಮೋದಿ. ಮೋದಿ ಅವರು ಈಗ ನಮ್ ಎಣ್ಣೆ ಬೆಲೆ ಜಾಸ್ತಿ ಆಗ್ತಿದೆ, ಪರ್ಯಾಯವಾಗಿ ನಮ್ ದೇಶದಲ್ಲಿ ಏನ್ ಮಾಡ್ಬೇಕು ಅದನ್ನ ಯೋಚನೆ ಮಾಡಲ್ಲ. ತಿನ್ಬೇಡಿ ಅಂತ ಹೇಳ್ತಾರೆ. ಎಣ್ಣೆ ಬೆಲೆ ಜಾಸ್ತಿ ಆಗದೆ ಅವ್ರು ಮಾತ್ರ ಅವ್ರೇನೋ ಏಜ್ ಆಗದಾರೆ ಹಂಗ್ ಕಾಣಿಸ್ಬೇಕು ಅಂತ ಹೇಳಿ ಒಂದು ಒಂದು ಕೆಜಿ ಮಶ್ರೂಮ್ಗೆ ಬಹಳಷ್ಟು ರೇಟ್ ಕೊಟ್ಟು ದೊಡ್ಡ ಮಶ್ರೂಮ್ ಅನ್ನ ತಿಂತಾರೆ, ಹಿಮಾಲಯದಲ್ಲಿ ಸಿಗುವಂತಹ ಮಶ್ರೂಮ್ ಅನ್ನ. ಅವ್ರು ಮಾತ್ರ ಇನ್ನು ಇಪ್ಪತ್ತೈದು ವರ್ಷ ನಾನೇ ಆಳ್ತೀನಿ ಅಂತ ಹೇಳ್ತಾರೆ. ನೀವು ಇಪ್ಪತ್ತೈದು ವರ್ಷ ಆಳಕ್ಕೆ ಇದೇನೋ ರಾಜಮನೆತನನ ಇವ್ರದ್ದು? ಮೊದ್ಲು ಒಂದೇ ಫ್ಯಾಮಿಲಿಯವರು ಯಾಕೆ ಆಳ್ಬೇಕು ಅಂತ ಹೇಳಿದ್ರು. ನೀವೇ ಒಂದೇ ಒಂದೇ ಜನ ಯಾಕೆ ಹದಿನೈದು ವರ್ಷಕ್ಕೆ ನೀವು ನೀವ್ ಯಾಕೆ ಆಳ್ಬೇಕು? ನೀವು ಯಾವುದೇ ಚುನಾವಣಾ ಆಯೋಗ ಆಯೋಗದವ್ರಿಗೆ ಏನ್ ಇಲ್ಲಿ ಡೌಟ್ ಇದೆ ಅದನ್ನ ಕೊಡಿ ಅಂದ್ರೆ ಕೊಡಲ್ಲ. ಅಂದ್ರೆ ನೀವು ಸೀದಾ ದಾರಿಯಲ್ಲಿ ಬಂದಿದ್ದೀರಾ, ಅಡ್ಡ ದಾರಿಯಲ್ಲಿ ಬಂದಿದ್ದೀರಾ, ನೀವು ಎಲೆಕ್ಷನ್ ಗೆದ್ದಿದ್ದೀರಾ ಅನ್ನೋದನ್ನ ಇಡೀ ದೇಶದ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಜನ ಪ್ರಶ್ನೆ ಮಾಡಬಾರ್ದು ಅಂತಾನೆ ಅವರ ಜೀವನವನ್ನ ದುರ್ಬಲಗೊಳಿಸ್ತಾ ಇದ್ದಾರೆ. ಅವ್ರಿಗೆ ಸರಿಯಾಗಿ ಕೆಲಸ ಕೊಡಲ್ಲ, ಅವ್ರು ಅವರೇ ಕೂಡಿಟ್ಟ ದುಡ್ಡು ತಗೋಬೇಕು ಅಂದ್ರೂ ಸಹ ಅದಕ್ಕೂ ಟ್ಯಾಕ್ಸು, ಅಥವಾ ದುಡ್ಡನ್ನ ಬ್ಯಾಂಕಲ್ಲಿ ಹಾಕಿದ್ರು ತಗ ಟ್ಯಾಕ್ಸು, ತೆಗೆದ್ರು ಟ್ಯಾಕ್ಸು. ಅಂದ್ರೆ ಇವ್ರು ಕೂತಿದ್ ಕಡೆ ಕೂತಿದ್ ಕಡೆ ಹಣ ಮಾಡ್ತಾ ಇದ್ದಾರೆ ಬಿಜೆಪಿ ಅವರು. ಕೂತ್ ದೇಶಕ್ಕೆ ಬಿಜೆಪಿಯವರ ಕೊಡುಗೆ ಏನೇನೂ ಇಲ್ಲ ಈ ದೇಶಕ್ಕೆ ಸ್ವಾತಂತ್ರ್ಯ ತರೋದ್ರಲ್ಲಿ. ಆದ್ರೆ ದೇಶವನ್ನ ಲೂಟ್ ಮಾಡಕ್ಕೆ ಮಾತ್ರ ಇವರು ಬಂದು ಗ್ಯಾಂಗ್ಸ್ಟರ್ಸ್ ತರ ಬಂದು ಕೂತ್ಕೊಂಡಿದ್ದಾರೆ. ಈ ಗ್ಯಾಂಗ್ಸ್ಟರ್ಸ್ ಜನರನ್ನ ಇನ್ನೂ ಹಾಹಾಕಾರಕ್ಕೆ ತಳ್ತಾ ಇದ್ದಾರೆ. ಈಗ ತಾನೇ ಬೇಸಿಗೆ ಶುರುವಾಗಿದೆ, ಬೆಂಗಳೂರು ಒಳಗೊಂಡಂತೆ ಎಲ್ಲ ಜಾಗ ಎಲ್ಲ ನಗರಗಳಲ್ಲಿ ಇನ್ನು ಮುಂದೆ ನೀರ ನೀರಿನ ಹಾಹಾಕಾರ ಶುರುವಾಗುತ್ತೆ. ಆ ಹಾಹಾಕಾರವನ್ನ ಹೇಗೆ ಈ ಸರ್ಕಾರಗಳು ಈ ಎರಡು ತಿಂಗಳಾದ್ಮೇಲೆ ಮಳೆ ಬಂದ್ಬಿಡ್ತು ಅಂದ್ರೆ ಆ ವಿಷಯವನ್ನು ಮರ್ತೆ ಹೋಗ್ತಾರೆ, ಮತ್ತೆ ಎಕ್ಸ್ಟೆಂಡ್ ಮಾಡ್ತಾ ಹೋಗ್ತಾರೆ. ಎಕ್ಸ್ಟೆಂಡ್ ಮಾಡಿ ಬೆಂಗಳೂರನ್ನ ಎಷ್ಟು ಎಕ್ಸ್ಟೆಂಡ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ಅವರು ಜನ ಸಾಮಾನ್ಯರಿಗೆ ಪ್ರಶ್ನೆಗೆ ಉತ್ತರ ಕೊಡ್ಬೇಕು ಅನ್ಕೊಂಡೇ ಇಲ್ಲ. ಅದು ಇನ್ನೊಂದು ವಿಷಯ ಅಲ್ಲಿ ಹೇಳ್ತೀನಿ. ಆ ಈ ರೀತಿ ಮೋದಿ ಒಳಗೊಂಡಂತೆ ಎಲ್ಲ ರಾಜಕಾರಣಿಗಳು ಇವತ್ತು ಜನರ ಜೀವ ಜೀವನವನ್ನ ದುರ್ಬಲಗೊಳಿಸ್ತಾ ಇದ್ದಾರೆ. ಇದ್ರ ಜೊತೆಗೆ ಈ ಎಣ್ಣೆ ಬೆಲೆ ಜಾಸ್ತಿ ಆಗ್ತಾ ಇದೆ. ಕೃಷಿ ರಾಜ್ಯದ ಸಬ್ಜೆಕ್ಟ್, ರಾಜ್ಯದ ಮುಖ್ಯಮಂತ್ರಿಗಳು ಎಣ್ಣೆ ಬೆಲೆ ಜಾಸ್ತಿ ಆಗ್ತಾ ಇದ್ದಾರೆ, ಜನರಿಗೆ ಬೇರೆ ಪರ್ಯಾಯವಾಗಿ ಯಾವ ರೀತಿ ಹೆಲ್ಪ್ ಮಾಡ್ಬೇಕು ಅನ್ನೋದನ್ನಾದ್ರೂ ಯೋಚಿಸ್ಬೇಕಾಗಿತ್ತು, ಅಥವಾ ಅದನ್ನ ಖಂಡಿಸಿ ಆದ್ರೂ ಮಾತನಾಡ್ಬೇಕಾಗಿತ್ತು. ನಮ್ಮ ಮುಖ್ಯಮಂತ್ರಿಗಳು ತುಂಬಾ ಬ್ಯುಸಿ ಇದ್ದಾರೆ, ಅದನ್ನೆಲ್ಲ ಮಾತನಾಡಿಲ್ಲ. ಆದ್ರಿಂದ ಮುಖ್ಯಮಂತ್ರಿಗಳಿಗೆ ನೀವೇ ಆ ಇದ್ರಲ್ಲಿ ಕೇಳಿ, ಯಾವ್ದು ಆನ್ಲೈನ್ ಅಲ್ಲಿ ಕೇಳಿ, ಸಾಮಾಜಿಕ ಜಾಲತಾಣದಲ್ಲಿ ಕೇಳಿ, ನಮ್ಮ ಜೀವನವನ್ನ ಸುಗಮಗೊಳಿಸಿ ಮುಖ್ಯಮಂತ್ರಿಗಳೇ, ನಮ್ಮ ಜೀವನವನ್ನ ಸುಲಭಗೊಳಿಸಿ ಪ್ರಧಾನಿಗಳೇ. ನಮ್ಮ ಅಲ್ಲ, ಆಯಾ ಶಾಸಕರನ್ನ ಕೇಳಿ, ಅವರು ನಾವು ಪಟ್ಟಣ ಪ್ರದೇಶದಲ್ಲಿ ನಿಂತ್ಕೊಂಡು ಮಾತನಾಡಿದಾಗಲೇ ಎಷ್ಟೊಂದ್ ಜೋರ್ ಮಾಡ್ತಾರೆ. ಇನ್ನು ಅವರು ಸುಣ್ ಸಣ್ಣ ಸಣ್ಣ ಹಳ್ಳಿಯ ಅಲ್ಲಿರುವಂತ ಹೆಣ್ಮಕ್ಳು ಯಾರಾದ್ರೂ ಕೇಳಿದಾಗ ಅವ್ರ ಮೇಲೆ ಕೈ ಮಾಡಿರುವಂತಹ ಎಷ್ಟೋ ವಿಡಿಯೋಗಳು ನಮ್ ಜೊತೆ ಇದ್ದಾವೆ. ಆದ್ರೆ ಅದಕ್ಕೆ ಹೆದರದೆ ನೀವು ಪ್ರಶ್ನೆ ಮಾಡ್ತಾನೆ ಇರ್ಬೇಕು. ಪ್ರಶ್ನೆ ಮಾಡಿದಾಗ ಮಾತ್ರ ಪ್ರಜಾಪ್ರಭುತ್ವ ಉಳಿಯೋದು. ಇವರು ನಮ್ಮ ಪ್ರಜಾಪ್ರಭುತ್ವವನ್ನ ಉಳಿಸ್ತಾರೆ ಅಂತ ಹೇಳಿ ಅವತ್ತಿನ ರಾಜಕಾರಣಿಗಳು ಮಿನಿಮಮ್ ಅಂದ್ರು ಅವರೆಲ್ಲರೂ ಲಾಯರ್ ಆಗಿರ್ತಾ ಇದ್ರು. ಯಾಕಂದ್ರೆ ಕಾನೂನನ್ನ ಸರಿಯಾಗಿ ಪಾಸ್ ಮಾಡ್ತಾ ಇದ್ರು, ಕ್ರಿಯೇಟ್ ಮಾಡ್ತಾ ಇದ್ರು. ಇವತ್ತಿನ ರಾಜಕಾರಣಿಗಳು ಪಿ ಯು ಸಿ, ಟೆಂತ್ ಈ ತರ ಬಂದಿದ್ದಾರೆ. ಇವ್ರಿಗೆ ಎಲ್ಲವೂ ಇರುತ್ತೆ. ಇವ್ರಿಗೆ ಏನಂದ್ರೆ ನಾಲ್ಕು ರಾ ಇವ್ರು ಯಾರೋ ಇನ್ನೊಬ್ರು ರಾಜಕಾರಣಿ ಹಿಂದೆ ಓಡಾಡ್ಕೊಂಡಿರ್ತಾರೆ, ಅವ್ರ ಹಿಂದೆ ಚೇಲ ಚಪಾತಿಗಳಾಗಿ ಇಲ್ಲಿಗೆ ಬಂದು ಪಿ ಯು ಸಿ ಓದಿ ಪಿ ಯು ಸಿನೂ ಓದಿರ್ತಾರೋ ಇಲ್ವೋ ಅಂತವ್ರು ಇವತ್ತು ಆ ನಿನ್ನೆ ಯಾರೋ ಒಬ್ರು ನನಗೆ ಹೇಳ್ತಾ ಇದ್ರು, ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ವರ್ಷಕ್ಕೆ ಎಷ್ಟು ದಿನ ಇರುತ್ತೆ ಅಂತ ಗೊತ್ತಿಲ್ವಂತೆ. ಮುನ್ನೂರ ಐವತ್ತೈದ್ ದಿನ, ಮುನ್ನೂರ ಐವತ್ತೈದ ಸರಿಯಾಗಿ ಗೊತ್ತಿಲ್ಲ ನಂಗೆ, ಲೆಕ್ಕ ಇಲ್ಲ. ಅದ್ರಲ್ಲಿ ಏನಿದೆ ಲೆಕ್ಕ ಮೇಡಮ್, ನೀವು ಶಾಲೆಗೆ ಕಲೀಲಿಲ್ವಾ? ಮುನ್ನೂರ ಐವತ್ತೈದ ಮುನ್ನೂರ ಅರವತ್ತೈದ ಅನ್ನೋದೇ ಗೊತ್ತಿಲ್ಲ ಅಂತ ಹೇಳಿದ್ರೆ ನಿಮ್ಮ ನಿಮ್ಮಂತವ್ರ ಕೈಯ ಕೈ ಅಡಿ ಕೆಲಸ ಮಾಡ್ಬೇಕಾಗಿರುವಂತ ಹಣೆ ಬರಹ ಈ ನಿಷ್ಠಾವಂತ ಅಧಿಕಾರಿಗಳಿಗಿರುತ್ತೆ ಅಥವಾ ಅತಿ ಓದ್ಕೊ ಬಂದಿರುವಂತ ಅಧಿಕಾರಿಗಳಿಗಿರುತ್ತೆ. ಯಾರು ಗಾ ಈಗ ಗಾಂಧೀಜಿಯವರು ಸಹ ಎಲ್ಲವನ್ನು ಇದಕ್ಕೂ ಹೋದಾಗ ಕಲ್ತ್ಕೊಂಡೇ ಹೋಗಿರ್ಲಿಲ್ಲ. ಆಫ್ರಿಕಾ ಹೋದಾಗ ಪ್ರತಿನಿತ್ಯ ಕಲಿಕೆ ಇರ್ತದೆ. ಆದ್ರೆ ರಾಜಕಾರಣಿಗಳು ಪ್ರತಿನಿತ್ಯ ಏನ್ ಮಾಡ್ತಾರೆ ಅಂದ್ರೆ, ಇಷ್ಟೊತ್ತಾದ್ಮೇಲೆ ಆರು ಗಂಟೆ ಆದ್ಮೇಲೆ ಅವ್ರದ್ದು ಒಂದು ಕ್ಲಬ್ ಶುರುವಾಗುತ್ತೆ. ಎಲ್ಲಾ ರಾಜಕಾರಣಿಗಳದ್ದು ಒಂದು ಕ್ಲಬ್ ಶುರುವಾಗುತ್ತೆ. ಎಲ್ಲೆಲ್ಲಿ ಏನೇನು ಏನೇನ್ ಡೀಲ್ ಮಾಡ್ಬೇಕು ಅನ್ನೋ ಕ್ಲಬ್. ಆ ಡೀಲಿಂಗ್ ಕ್ಲಬ್ ಅಲ್ಲಿ ಅವರು ಕಲಿಕೆಯನ್ನ ಮರ್ತು ಬಿಟ್ಟಿದ್ದಾರೆ. ಆದ್ರಿಂದ ಕಲಿಕೆ ಮರ್ತಿದ್ರಿಂದ ಇಡೀ ಸಮಾಜವನ್ನ ಇವತ್ತು ಇವರು ಒಂದು ಧೂಳಿಪಟ ಮಾಡ್ತಾ ಇದ್ದಾರೆ. ಈ ಧೂಳಿಪಟದ ನಾಯಕನೇ ಹೆಡ್ ಅಂದ್ರೆ ಈ ಮೋದಿ. ಈ ಮೋದಿಯಿಂದ ನಾವು ಇವತ್ತು ಯಾರು ಎಣ್ಣೆ ತಿನ್ನೋಂಗಿಲ್ಲ. ಅದರಿಂದ ನಮ್ ದೇಶದ ಜನಕ್ಕೆ ಜಾಸ್ತಿ ಮೂಳೆ ಸಮಸ್ಯೆ ಯಾಕೆ ಅಂದ್ರೆ ಒಳ್ಳೆ ಎಣ್ಣೆ ಸಿಗಲ್ಲ. ಒಳ್ಳೆ ಆಯಿಲ್ ಸಹ ನಮ್ಮ ದೇಹದ ಆರೋಗ್ಯವನ್ನ ಕಾಪಾಡ್ತದೆ, ಸ್ಕಿನ್ ಅನ್ನ ಕಾಪಾಡ್ತದೆ. ಆದ್ರೆ ಎಣ್ಣೆನೆ ತಿನ್ಬಾ ತಿನ್ಬೇಡಿ ಅಂತ ಮೋದಿ ಹೇಳ್ತಾರೆ. ಅವ್ರು ಮಾತ್ರ ತುಪ್ಪ ತಿನ್ಬಹುದು ನಮ್ಮ ತೆರಿಗೆ ಹಣದಲ್ಲಿ. ಜನ ಮಾತ್ರ ಸಾಮಾನ್ಯವಾಗಿ ಒಂದೆರಡು ಸ್ಪೂನ್ ಎಣ್ಣೆ ಅವ್ರ ದೇಹಕ್ಕೆ ದಿನಕ್ಕೆ ನಾಲ್ಕು ಅಂದ್ರೆ ಐದ್ ಸ್ಪೂನ್ ಎಣ್ಣೆ ಸಹ ಬಳಸ್ಕೊಳ್ಳದೆ ಇರುವಂತಹ ಸ್ಥಿತಿಯನ್ನ ನಿರ್ಮಿಸಿದ್ದಾರೆ. ಇಂತಹ ಪ್ರಧಾನಿ ನಿಮಗ್ ಬೇಕಾ ಬೇಡವಾ? ಈ ಪ್ರಧಾನಿಯನ್ನ ಏನ್ ಮಾಡ್ಬೇಕು ಅಂತ ನೀವೇ ನಿರ್ಧರಿಸಿ ನಮ್ಮ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ಅಟ್ಲೀಸ್ಟ್ ಅದನ್ನಾದ್ರೂ ಓದ್ತಾರೇನೋ. ಅವ್ರ ಭಕ್ತರು ನಮ್ ನಮ್ಮ ರಾಜ್ಯದಲ್ಲೂ ಇದ್ದಾರೆ. ಆ ಭಕ್ತರಿಗೆ ಮೋದಿಯವ್ರನ್ನ ಜೈ ಜೈ ಮೋದಿ ಅನ್ನೋದ್ರೆ ಅವ್ರಿಗೆ ತುಂಬಾ ಹಣ ಬರುತ್ತೆ. ಆದ್ರೆ ನಮ್ಗೆ ನಿಮ್ಗೆ ಹಣ ಬರಲ್ಲ. ಜೈ ಜೈ ಮೋದಿ ಅಂತ ಹೇಳಿ ಅವ್ರು ಹಣ ಮಾಡ್ತಾ ಇದ್ದಾರೆ, ನಾವು ಮಾಡ್ತಾ ಇಲ್ಲ ಅನ್ನೋದು ತಿಳ್ಕೊಳ್ಳಿ. ಇದಾಗಿತ್ತು ಈ ಕ್ಷಣದ ನೇರ ಪ್ರಸಾರದಲ್ಲಿ. ಮತ್ತೊಂದು ಪ್ರಸಾರದಲ್ಲಿ ಬೇರೆ ಬೇರೆ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತೀವಿ. ಅಲ್ಲಿವರೆಗೂ SION Kannadaವನ್ನ ನೋಡಿ ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ.